ಗಲ್ಫ್ ರಾಷ್ಟ್ರಗಳಲ್ಲಿ ಉದ್ಯೋಗದಲ್ಲಿರುವಂತಹ ಅನಿವಾಸಿಗಳಿಗೆ ಮತ್ತು ಸ್ವದೇಶಿಗಳಿಗೆ ಜೂನ್ ತಿಂಗಳು ಬಂದರೆ ಎಲ್ಲಿಲ್ಲದ ಕಸಿವಿಸಿ. ಅದಕ್ಕೆ ಕಾರಣ ಅಲ್ಲಿನ ವಿಪರೀತ ಸೆಖೆ. ಇದು ಆಗಸ್ಟ್ ತಿಂಗಳವರೆಗೂ ಮುಂದುವರಿಯುತ್ತೆ. ಈ ಕಾಲಾವಧಿಯಲ್ಲಿ ಅಲ್ಲಿನ ಶಾಲಾ ಕಾಲೇಜುಗಳಿಗೆ ರಜೆ ಇರುವುದರಿಂದ ಅಲ್ಲಿನ ಸ್ವದೇಶಿಗಳು ಸೆಖೆಯಿಂದ ಮುಕ್ತಿ ಪಡೆಯೋಕೆ ಉತ್ತಮ ಹವಾಮಾನ ಹೊಂದಿರುವ ವಿದೇಶ ರಾಷ್ಟ್ರಗಳಿಗೆ ಪ್ರಯಾಣವನ್ನು ಕೈಗೊಂಡ್ರೆ ಮಾತ್ರ ಕಡಿಮೆ ಖರ್ಚಿನಲ್ಲಿ ಕೈಗೆಟುವಂತಹ ರೀತಿಯಲ್ಲಿ ಪ್ರಯಾಣದ ತಾಣಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅದರಲ್ಲೂ ಗಲ್ಫ್ ರಾಷ್ಟ್ರದ ಭಾಗವಾಗಿರುವ ಒಮಾನಿಗೆ ಪ್ರಯಾಣ ಮಾಡುವುದೆಂದರೆ ಅದೊಂದು ಭಿನ್ನ ಅನುಭವ. ಯಾಕಂದರೆ ಇಲ್ಲಿನ ವಾತಾವರಣ ಗಲ್ಫ್ ರಾಷ್ಟ್ರಗಳಿಗಿಂತ ವಿಭಿನ್ನವಾಗಿದೆ. ಒಮಾನಿನ ಸಲಾಲ ಎಂಬಲ್ಲಿ ಜೂನ್ ತಿಂಗಳಿನಿಂದ ಆಗಸ್ಟ್ ತಿಂಗಳ ಮಧ್ಯೆ ಇರುವಂತಹ ಹವಾಮಾನಕ್ಕೆ ಖಾರೀಫ್ ಎಂದು ಕರೆಯಲಾಗುತ್ತೆ. ಈ ಕಾಲಾವಧಿಯಲ್ಲಿ ಇಲ್ಲಿ ಮನಕ್ಕೆ ಮುದ ನೀಡುವಂತಹ ವಾತಾವರಣ ಮತ್ತು ಪರಿಸರ ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತೆ. ಸಲಾಲ ಎಂದರೆ ಕರಾವಳಿ ಅಥವಾ ಕೇರಳದ ರೀತಿಯ ಹವಾಮಾನ ಹಾಗೂ ತೆಂಗು ತೋಟಗಳಿಂದ ಆವೃತವಾಗಿರುವಂತಹ ಊರು. ಅಲ್ಲಿನ ತೋಟಗಳಲ್ಲಿ ಹೇರಳವಾಗಿ ತರಕಾರಿ ಮತ್ತು ಹಣ್ಣು ಹಂಪಲುಗಳನ್ನು ಕೃಷಿ ಮಾಡಲಾಗುತ್ತೆ. ರಸ್ತೆಯ ಉದ್ದಗಲಕ್ಕೂ ನೆಟ್ಟಿರುವಂತಹ ತೆಂಗಿನ ಮರಗಳ ಸಾಲುಗಳನ್ನು ನೋಡುವಾಗ ನಾವು ಎಲ್ಲೋ ಕರಾವಳಿಯಲ್ಲಿ ಇರುವಂತಹ ಅನುಭವ ನಮ್ಮದಾಗುತ್ತೆ. ಇನ್ನು ಸಲಾಲದ ವಿಶೇಷತೆ ಇಷ್ಟು ಮಾತ್ರಕ್ಕೆ ಮುಗಿಯಲ್ಲ. ಬದಲಾಗಿ ಆ ಊರು ಮಹಾತ್ಮರು ಅಂತ್ಯ ವಿಶ್ರಾಮಗೊಳ್ಳುವಂತಹ ಒಂದು ಐತಿಹಾಸಿಕ ಊರು ಕೂಡ ಆಗಿದೆ. ಕ್ರಿಸ್ತ ಶಕ ಆರುನೂರ ಇಪ್ಪತ್ತ ಎರಡರ ಕಾಲದಲ್ಲಿ ಕೇರಳ ರಾಜ್ಯದಲ್ಲಿ ಅಂದು ಆಳ್ವಿಕೆ ನಡೆಸ್ತಾ ಇದ್ದ ಚೇರಮಾನ್ ಪೆರುಮಾಳ್ ರಾಜ ಮಕ್ಕದಲ್ಲಿ ಓರ್ವ ಪ್ರವಾದಿ ಇದ್ದಾರೆ ಎಂಬ ವಿಷಯ ತಿಳಿದು ಮಕ್ಕಾಗೆ ಪ್ರಯಾಣ ಬೆಳೆಸ್ತಾರೆ ಮತ್ತು ಪ್ರವಾದಿಯವರನ್ನ ಭೇಟಿ ಮಾಡಿ ಇಸ್ಲಾಂ ಸ್ವೀಕಾರ ಮಾಡಿ ಅಲ್ಲಿಂದ ಮರಳಿ ಒಮಾನ್ ದಾರಿಯಾಗಿ ಕೇರಳಕ್ಕೆ ಬರುವಾಗ ರೋಗಗ್ರಸ್ತರಾಗಿ ಸಲಾಲದಲ್ಲಿ ಮರಣ ಹೊಂದಿದ್ದರು. ಅಲ್ಲದೆ ಇವರ ಪಾರ್ಥಿವ ಶರೀರವನ್ನ ಅಲ್ಲಿಯೇ ದಫನ ಮಾಡಲಾಗಿತ್ತೆಂದು ಇತಿಹಾಸದಲ್ಲಿ ಉಲ್ಲೇಖ ಇದೆ. ಅವರ ಗೋರಿ ಇಂದಿಗೂ ಸಲಾಲದಲ್ಲಿ ಕಾಣಬಹುದು.
ಸಲಾಲದಲ್ಲಿರುವಂತಹ ಇನ್ನೊಂದು ಪ್ರಮುಖ ಐತಿಹಾಸಿಕ ಸಂದರ್ಶನದ ತಾಣ ಪ್ರವಾದಿ ಅಯ್ಯೂಬ್ ಇವರ ಗೋರಿ ಮತ್ತು ನೀರಿನ ಕೊಳ. ಪ್ರವಾದಿ ಅಯ್ಯೂಬ್ ಇವರು ರೋಗಗ್ರಸ್ತರಾಗಿ ಸಂಕಷ್ಟದಲ್ಲಿ ಇರುವಾಗ ಅವರಲ್ಲಿ ಹೇರಳವಾದ ಸಂಪತ್ತು ಇದ್ದರೂ ಕೂಡ ಅದು ಕಡಿಮೆ ಆಗುತ್ತೆ ಮತ್ತು ಅವರ ಕುಟುಂಬ ಅವರಿಂದ ದೂರ ಆಗುತ್ತೆ. ಇದನ್ನ ಸರ್ವಶಕ್ತನ ಪರೀಕ್ಷೆ ಎಂದು ಬಗೆದು ಅವರು ಸಹನೆ ವಹಿಸ್ತಾರೆ. ಒಂದು ದಿನ ಪಕ್ಕದ ನೀರಿನ ಕೊಳವೊಂದರಲ್ಲಿ ಸ್ನಾನ ಮಾಡುವಂತೆ ಅವರಿಗೆ ಕನಸಿನಲ್ಲಿ ಗೋಚರಿಸುತ್ತೆ. ಸ್ನಾನ ಮಾಡಿದಾಗ ಅವರು ಸಂಪೂರ್ಣ ಗುಣಮುಖರಾಗ್ತಾರೆ ಮತ್ತು ಅವರ ಸಂಪತ್ತು, ಸಂತಾನ ಎಲ್ಲವೂ ಮರಳಿ ಪಡೆಯುತ್ತಾರೆ ಎಂಬುದು ಇತಿಹಾಸ. ಇವರು ಸ್ನಾನ ಮಾಡಿದ ಕೊಳ ಇಂದಿಗೂ ಸಲಾಲದಲ್ಲಿದೆ ಮತ್ತು ಎಷ್ಟೇ ಕಠಿಣ ಸೆಕೆ ಇದ್ದರೂ ಅದರ ನೀರು ಮಾತ್ರ ಬತ್ತಲಾರದು. ಹಜ್ರತ್ ಸ್ವಾಲಿ ಇವರಿಗೆ ಪವಾಡ ಸದೃಶವಾಗಿ ಪ್ರತ್ಯಕ್ಷಗೊಂಡ ಒಂಟೆಯ ಕಾಲಿನ ಅಚ್ಚನ್ನ ಸಲಾಲಾದ ದೋಫರ್ ಎಂಬ ಪ್ರದೇಶದಲ್ಲಿ ಇಂದಿಗೂ ಸುರಕ್ಷಿತವಾಗಿ ಸಂರಕ್ಷಿಸಲ್ಪಟ್ಟಿದೆ. ಒಂಟೆಯನ್ನ ಪ್ರವಾದಿ ಸ್ವಾಲಿ ಇವರ ಶತ್ರುಗಳು ಕೊಂದಿರುವುದು ಮತ್ತು ಇದರ ರಕ್ತದ ಕಲೆಯನ್ನ ಕೂಡ ಇದೇ ಸ್ಥಳದಲ್ಲಿ ಕಾಣಬಹುದು. ಒಟ್ಟಿನಲ್ಲಿ ಸಲಾಲಕ್ಕೆ ಬಹಳ ಸುಲಭದಲ್ಲಿ ಮತ್ತು ಕಡಿಮೆ ಖರ್ಚು ವೆಚ್ಚದಲ್ಲಿ ಪ್ರಯಾಣ ಮಾಡಬಹುದು. ಮಾತ್ರವಲ್ಲ, ಅಲ್ಲಿನ ಕಡಲ ತೀರ, ತೋಟ, ಕೃಷಿ, ನೀರಿನ ಚಿಲುಮೆ, ನೈಸರ್ಗಿಕ ಸೊಬಗು ಇವೆಲ್ಲವೂ ಮನಸ್ಸಿಗೆ ಮುದ ನೀಡುವುದಂತೂ ಸತ್ಯ. ಅಂದಹಾಗೆ ನೀವು ಸಲಾಲದಿಂದ ಮರಳುವಾಗ ಒಮಾನ್ ಹಲ್ವಾ ಖರೀದಿ ಮಾಡೋಕೆ ಮರೆಯದಿರಿ. ಯಾಕಂದ್ರೆ ಸಲಾಲದಲ್ಲಿ ಸಿಗುವಂತಹ ಹಲ್ವಾ ಇನ್ನೆಲ್ಲೂ ಸಿಗಲ್ಲ. ಅಷ್ಟು ಸ್ವಾದಿಷ್ಟವಾದ ಮತ್ತು ರುಚಿಕರವಾದಂತಹ ಹಲ್ವಾ ಇಲ್ಲಿ ಸಿಗುತ್ತೆ.
ವೀಕ್ಷಕರೇ, ನಾವೀಗ ಸಲಾಲ ಟೂರನ್ನು ಮುಗಿಸಿ ಈಗ ಸಲಾಲ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತಲುಪಿದ್ದೇವೆ. ನಮಗೆ ದುಬೈ ಹೋಗುವ ನಿಟ್ಟಿನಲ್ಲಿ ಈಗ ಸಲಾಲ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮುಂದೆ ಮುಂಭಾಗದಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ನಮಗೆ ಟೂರ್ ಗೈಡ್ ಆದಂತಹ ಜುಬೇರ್ ಅವರು ಕೂಡ ಇದ್ದಾರೆ. ನಮ್ಮ ಇವತ್ತಿನ ಈ ಸಲಾಲ ಟೂರ್ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಮುಗಿಸುತ್ತಾ ನಿಮಗೆ ಏನಾದರೂ ಅಗತ್ಯವಿದ್ದರೆ, ನಿಮಗೆ ಸಲಾಲ ಟೂರ್ ನಮ್ಮ ವಿಡಿಯೋವನ್ನು ಇಷ್ಟಪಟ್ಟು ಇಷ್ಟ ಆದರೆ ನೀವು ಇದನ್ನು ಖಂಡಿತವಾಗಿಯೂ ನಮಗೆ ಶೇರ್ ಮಾಡಬೇಕು ಮತ್ತು ಸಲಾಲ ಟೂರ್ ಗೈಡ್ ಆದಂತಹ ಜುಬೇರ್ ಅವರನ್ನು ಸಂಪರ್ಕಿಸಿ ಅವರ ಮುಖಾಂತರ ನೀವು ಸಲಾಲಕ್ಕೆ ಬರ್ಬೋದು ಮತ್ತು ಅವರ ಸಂಪರ್ಕ ಸಂಖ್ಯೆಯನ್ನು ಇದರಲ್ಲಿ ನಮೂದಿಸಲಾಗ್ತದೆ. ನಿಮ್ಗೆ ಏನಾದರೂ ಹೇಳಲಿಕ್ಕೆ ಇದೆ ಜುಬೇರ್? എന്തെങ്കിലും പറയാനുണ്ടോ?
ഇല്ല ഇല്ല, എല്ലാം വളരെ നന്ദി. എല്ലാം സന്തോഷമായില്ലേ?
Thank you so thank you so much. Thank you.
സന്തോഷമായില്ലേ സലാല?
ಸಂತೋಷ.
അപ്പോൾ അടുത്ത മാസം കൂടെ ആകുമ്പോൾ നല്ല ഖരീഫും, ഇപ്പം തന്നെ നല്ല ക്ലൈമാറ്റൊക്കെ നല്ല മഴക്കാറൊക്കെ വന്ന് ഖരീഫിനെ വരവേൽക്കുന്ന സമയമാണ്.
ಹಾಂ, തീർച്ചയായും. ಓಕೆ ಓಕೆ, ಸರಿ ಸರಿ.
അപ്പോൾ എല്ലാം കൊണ്ട് സന്തോഷം.
Thank you thank you so much.
ഇൻഷാ അല്ലാ.
Nice to meet you.
Okay, bye.
Okay.